ಈ ಸಿನಿಮಾ ಜರ್ನಿಗೆ ಎಂಟರ್ ಆಗಿದ್ದು ಅಕಸ್ಮಾತ್ ಆಗಿ ಬಂದಂಥದ್ದ, ಹೇಗ್ ನಡೀತದ?
ಆ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ನಾನು ಪೂರ್ವ ಸಿದ್ಧತೆಗಳು ಯಾವುದೂ ಇರಲಿಲ್ಲ. ಇದು ಒಂದು ಆಕಸ್ಮಿಕ ಇದು.
ಹ್ಮ್ ಹ್ಮ್
ಯಾಕಂದರೆ ಈಗ ಕೋಟ್ಯಾಂತರ ಜನಗಳು ನಮ್ಮಲ್ಲಿ ಯಾವುದೇ ಒಂದು ಏನೇ ಒಂದು ಸಾಧನೆ ಮಾಡೋದು ಭಾಳ ಗಮನದಲ್ಲಿಟ್ಕೊಳ್ಳೋದು, ಮನೋರಂಜನೆ ಭಾಳ ಬೇಗನೆ ರಿಸೀವ್ ಮಾಡ್ತಾರೆ.
ಹ್ಮ್
ನಾವು ಎಷ್ಟೇ ಒಂದು ಸಾಧನೆ ಮಾಡಿದ್ದೀನಿ ಅಂತಂದರೆ ಆಗಿನ ಸಾಧನೆಗಳನ್ನ ಪತ್ರಿಕೆ ಪ್ರಕಟ ಆಗಿರೋದು ಅಥವಾ ಪ್ರಶಸ್ತಿಗಳನ್ನ ಒಂದು ಆಲ್ಬಮ್ ಇಟ್ಕೊಂಡು ಯಾರಿಗಾದ್ರೂ ತೋರಿಸ್ಬೇಕಾಗಿತ್ತು, ಅಥವಾ ನಾನು ಈ ಥರ ಸಾಧನೆ ಮಾಡಿದೆ ಅಂತೇಳಿ ಸರ್ಟಿಫಿಕೇಟ್ ತೋರಿಸ್ಬೇಕಾಗಿತ್ತು, ಇಲ್ಲ ಅದು ಅದಕ್ಕೊಂದು ಲ್ಯಾಮಿನೇಷನ್ ಅವತ್ತೇನೋ ಗ್ಲಾಸ್ ಹಾಕ್ಬಿಟ್ಟು ಮನೇಲಿ ನೇತು ಹಾಕ್ಕೊಂಡು ಇರಬೇಕಾಗಿತ್ತು. ಅದು ಯಾರಿಗೂ ಗೊತ್ತೇ ಆಗ್ತಿದ್ದಿಲ್ಲ ನಾವೇನು ಕಷ್ಟಪಟ್ಟಿದ್ದೀವಿ ಅಂತ.
ಹ್ಮ್ ಹ್ಮ್
ಆಗ ನಾವು ಏನೇ ಹೇಳೋಕೆ ಒಪ್ಸೋದ್ರು ಯಾರು ನೀವು ಏನು ಅಚೀವ್ಮೆಂಟ್ ಮಾಡಿದ್ರಿ ಅಂತಂದು ಕೂಡ ಎಲ್ಲ ಕೇಳ್ತಾಯಿದ್ರು, ಒಪ್ಸೋಕ್ಕೆ ಆಗ್ತಾಯಿದ್ದಿಲ್ಲ. ಅಂದರೆ ಜನಗಳಿಗೆ ಪರಿಚಯಕ್ಕೆ ಆಗ್ತಾಯಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದಮೇಲೆ ನೋಡಿದ್ರೆ ನಾವು ಎಷ್ಟೊಂದು ಸಿನಿಮಾಗಳು ಡಾಕ್ಟರ್ ರಾಜ್ಕುಮಾರ್ ಸರ್ ಸಿನಿಮಾಗಳೆಲ್ಲ ನೋಡಿಕೊಂಡು ಬಂದಿರುವಾಗ ಆಮೇಲೆ ಎಷ್ಟೊಂದು ನಾವು ಕ ಕೆಲವೊಂದು ಚಿತ್ರಗಳನ್ನ ಹಳೆಯ ನಾವು ಊಟಕ್ಕಿಂತ ಮುಂಚೆ ಬಂದಿರೋ ಚಿತ್ರಗಳನ್ನ ನೋಡಿಕೊಂಡು ಬಂದು ನೋಡ್ಕೊಂಡು ಊಟಕ್ಕಿಂತ ಮುಂಚೆ ಚಿತ್ರಗಳನ್ನ ನಾವು ನೋಡ್ತಾ ಇದ್ವಿ.
ಹ್ಮ್
ಓ, ಅವಾಗ ಮಾಡಿದಾರಂತೆ ಈ ಚಿತ್ರ, ಇವಾಗ ನಾವು ನೋಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ವಿ.
ಹೌದು.
ಅಂದರೆ ಅವಾಗ ಮಾಡಿರೋದನ್ನು ನಾವಿಲ್ಲೆಲ್ಲ ನೋಡ್ಬಿಟ್ಟು ಭಾಳ ಬೇಗನೆ ಅದು ನಮಗೆ ಕನೆಕ್ಟ್ ಆಗ್ತಾಯಿತ್ತು. ಓ, ಇದರಲ್ಲಿ ಈ ಸಿನಿಮಾದಲ್ಲಿ ಹಿಂಗಿದ್ದಾರೆ, ಇವರು ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ನಮಗೆ ಅವಾಗ ಚ ಅರ್ಥ ಆಯಿತು, ನಾವು ಎಷ್ಟೇ ಅಚೀವ್ಮೆಂಟ್ ಮಾಡಿದ್ರು ಕೂಡ ಇದು ನಮ್ಮಲ್ಲೇ ಕೆಲವು ಬೆರಳೆಣಿಕೆ ಜನಕ್ಕೆ ಮಾತ್ರ ಉಳೀತದೆ.
ಹೌದು.
ಎಷ್ಟೇ ಸಾಧನೆ ಮಾಡಿದ್ರು ಸ್ವಲ್ಪ ನಾವು ಸಿನಿಮಾದಲ್ಲಿ ಅಭಿನಯಿಸ್ಬೇಕನ್ನೋದು ಒಂದು ಆವಾಗ ಮೈಂಡು ಬಂತು. ಆವಾಗ ಅದಕ್ಕೆ ಥ್ರಿಲ್ಲರ್ ಮಂಜು ಸರ್ ಅವರು ಪರಿಚಯ ಆದರು ಒಂದು ಜಯನಗರದ ವರ್ಲ್ಡ್ ಜೂಮಲ್ಲಿ.
ಕರೆಕ್ಟ್. ಹ್ಮ್ ಹ್ಮ್.
ಅಲ್ಲಿಂದ ನಂದು ಸ್ವಲ್ಪ ಒಂದು ಸಣ್ಣ ಪುಟ್ಟ ಪಾತ್ರಗಳು ಮಾಡೋ ಥರ ಆಯಿತು.